Hello guys, good morning, welcome back to my today's vlog. Guys, ಗಾಡಿ ಕವರ್ ಇಲ್ಲೇ ಬಾಕಿ ಆಗಿದೆ, ಗಾಡಿ ಮಾತ್ರ ಮನೆ ಮುಂದೆ ಇದೆ. ಸೊ ಹಾಗೆ ಬಂದಿರೋದು, ಅದನ್ನು ತಗೊಂಡೋಗೋಣ ಅಂತ. ಹಾಗೆ ಇವತ್ತು ಆ ಬರ್ತ್ಡೇ ಮಾಡಿರುವಂಥ, ಮೊನ್ನೆ ಬರ್ತ್ಡೇ ಶೂಟ್ ಮಾಡಿದ್ವಲ್ಲ, ಸೊ ಅವರ ಆ ಮಗುವಿನ ಬರ್ತ್ಡೇ ಗಮ್ಮತ್ತು ಇವತ್ತು. ಹಾಗೆ ಇವತ್ತು ಹೋಗಲಿಕ್ಕೆ ಉಂಟು ನಮಗೆ. ಮತ್ತು ಹಾಗೆ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ, ಆದರೂ ಹೇಳೋದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಮತ್ತು ನಮ್ಮ ಮನೆ ಮುಂದೆ ಇರುವಂಥ ಸ್ಟ್ರೀಟ್ ಲೈಟ್ ಒಂದು ಆಫ್ ಮಾಡುವ, ಅದೊಂದು ಹೇಳ್ತೀನಲ್ವ ಡೈಲಿ ಒಂದು ನಂದೇ ಕೆಲಸ ಅಂತ. ಇಲ್ಲಿದ್ದರೆ ಮಾತ್ರ, ಇಲ್ಲಾಂದರೆ ಇಲ್ಲ. ಇಲ್ಲಿದೆ ನನ್ನ ಗಾಡಿ. ಅದಕ್ಕೆ ಇವತ್ತೊಂದು ಹೋಲ್ಡರ್ ಹಾಕಿಸ್ಬೇಕು ಅಂತ ಇದ್ದೀನಿ. ಹಾಗೆ ಬನ್ನಿ, ಶಾರ್ಟ್ ವಿಡಿಯೋದಲ್ಲಿ ಇದನ್ನೊಂದು ಮಾಡುವ. ಓಕೆ,
ಇವತ್ತೊಂದು ಆನ್ಲೈನಲ್ಲಿ ಬುಕ್ ಮಾಡಿರುವಂಥದ್ದೊಂದು ಐಟಮ್ ಬಂದಿದೆ. ಎಂದ್ರಡಿದು?
ಬ್ಯಾಕ್.
ಹಾಂ.
ಬ್ಯಾಕ್.
ಆರ್ಗದು?
ಮಂಕೆ.
ಬೇಗ ಬರ್ತಾವೆ ಅದು. ಬಿ ಪಿನ್ ಓಪನ್ ಹಾಕ್. ಓಕೆ. ಹಾಗೆ ನಾನು ಮತ್ತು ಇವಳು ಇವಾಗ ಗಾಡಿಯಲ್ಲಿ ಹೋಗೋದು.
ಹಾಗೆ ಮನೆಯಿಂದ ಹೊರಡಬೇಕಾದ್ರೇ ಲೇಟಾಗಿತ್ತು. ಆಮೇಲೆ ನನಗೆ ಸಾಲತ್ತೂರಿಗೆ ನಾನು ರೀಚ್ ಆಗಿಬಿಟ್ಟು ಎಮರ್ಜೆನ್ಸಿಗೆ ಪೆಟ್ರೋಲ್ ಬೇಕಾಗಿತ್ತು ನನಗೆ. ಅಂದರೆ ನನ್ನ ಗಾಡೀಲಿ ಪೆಟ್ರೋಲ್ ಇತ್ತು, ಬಟ್ ಅಲ್ಲಿವರೆಗೆ ನನಗೆ ರೀಚ್ ಆಗಬೇಕಾದ್ರೆ ಪೆಟ್ರೋಲು ಇರುತ್ತೋ ಇಲ್ಲೋ ಅಂತ ಒಂದು ಡೌಟ್ ಇತ್ತು. ಅದಕ್ಕೆ 2 ಲೀಟ್ರ್ ಪೆಟ್ರೋಲ್ ಹಾಕಿಬಿಟ್ಟು ಇಲ್ಲಿಂದ ನಾವಿವಾಗ ಕಲೆಂಜಿಮಲೆ ಫಾರೆಸ್ಟ್ ಆಗಿಬಿಟ್ಟು ಕನ್ಯಾನಕ್ಕೆ ರೀಚ್ ಆಗಬೇಕು.
ಇದು ಬಿಡಿ.
ಮೈದ್ರ ತಿನ್ನದ, ಮೈದ್ರ ತಿನ್ನದ.
ನಗ ನಗ ನಾನು ಇನ್ನೇನು.
ಇದ್ರ ಬೇಕ್ರ?
ಹ್ಞೂ.
ಇದ್ರ ಬೇಕ್ರ?
ಹ್ಞೂ.
ಇದ್ರ ತಿನ್ನದ.
ಆವು.
ಬೇಕು.
ಇದು ಬೇಕು. ಇನ್ಯೋಡ ಮುಟ್ಟೆ ಗ್ಯಾರೇಜ್ ಉಂಟು. ಗ್ಯಾರೇಜ್ ಕೀಲೆ ಉಂಡಾ? ಹಾಂ, ನಾವು ಸರಿ.
ಹಾಗೆ ಹೋಗ್ತಾ ನಾನು ಗ್ಯಾರೇಜ್ ಕಡೆ ಹೋದೆ, ಬಟ್ ಗ್ಯಾರೇಜ್ ಕ್ಲೋಸ್ ಆಗಿತ್ತು. ಅಂದರೆ ಮಧ್ಯಾಹ್ನ ಅಲ್ವಾ, ಸೊ ಅವರು ಕ್ಲೋಸ್ ಮಾಡಿಬಿಟ್ಟು ಹೋಗಿದ್ದಾರೆ. ಆಮೇಲೆ ನಾನು ಸೀದಾ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದೆ. ನಾನು ರೀಚ್ ಆಗಬೇಕಲ್ವಾ 1 ಗಂಟೆ ಹೊತ್ತಿಗೆ.
ಓ ಅಂದ್ರೆ ಅಮ್ಮ.
ಹಾಗೆ ಫೈನಲ್ ಆಗಿ ರೀಚ್ ಆಗಿಬಿಟ್ಟು ಓಪನ್ ಟೆರೆಸ್ಗೆ ನಾನು ಮಕ್ಕಳಿಗೆ ಊಟ ಕೊಡೋಣ ಅಂತ ಬಂದೆ. ಹಾಗೆ ಅಲ್ಲಿಗೆ ಬಂದಾಗ ಒಂದು ಹೀಗೆ ಒಂದು ಹೊರಗಡೆ ಯಾವ ರೀತಿ ಇದೆ ಅದನ್ನೆಲ್ಲ ಒಂದು ವಿಡಿಯೋ ಶೂಟ್ ಮಾಡುವಂಥ ಅಭ್ಯಾಸ ನನಗೆ ಮೊದಲೇ ಇದೆ. ಸೊ ಹಾಗೆ ಒಂದು ವಿಡಿಯೋ ಶೂಟ್ ಮಾಡಿಬಿಟ್ಟು ಮಕ್ಕಳಿಗೆ ಊಟ ಬಾಯಿಗೆ ಹಾಕೋಣ ಅಂತ ಹೇಳಿಬಿಟ್ಟು ಒಳಗಡೆ ಹೋದೆ. ಆಮೇಲೆ ಮಕ್ಕಳಿಗೆ ಊಟ ಕೊಟ್ಬಿಟ್ಟು ಮತ್ತು ಆಮೇಲೆ ನಮ್ಮ ಊಟನ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ಮೊದಲೇ ಮಕ್ಕಳಿಗೆ ಊಟ ಕೊಟ್ಟರೆ ತುಂಬ ಈಸಿ ಆಗುತ್ತೆ ನಮಗೆ ಊಟ ಮಾಡೋದಕ್ಕೆ.
ಬೈಗಾಟ ಖಾಲಿ ಕೋಳಿ ಮಾತ್ರ ತಿಂದ್ರಲ್ಲ.
ಇಲ್ಲಾಂದರೆ ನಾವು ಊಟ ಮಾಡಬೇಕಾದ್ರೆ ತುಂಬ ಉಪದ್ರ ಮಾಡ್ತಾರೆ.
ತೋರ್ನುದ.
ಆಮೇಲೆ ನಮಗೆ ಊಟ ಮಾಡಿದ್ದು ಸರಿಯಾಗೋದೇ ಇಲ್ಲ. ಸೊ ಅದಕ್ಕೆ ಮೊದಲು ಅವರ ಹೊಟ್ಟೆ ತುಂಬಿಸಿ ಆಮೇಲೆ ನಮ್ಮ ಊಟ ಸ್ಟಾರ್ಟ್ ಮಾಡೋದು. ಹಾಗೆ ಬರ್ತ್ಡೇಗೆ ನನಗೆ ಗಿಫ್ಟ್ ಕೊಡೋಕ್ಕಾಗಲಿಲ್ಲ ಈ ಒಂದು ಬರ್ತ್ಡೇಗೆ, because ನಾನು 1 ವೀಕ್ ಬ್ಯಾಕ್ ಬಂದದ್ದಷ್ಟೇ ಅಲ್ವಾ. ಸೊ ಹಾಗಾಗಿ ಗಲ್ಫಿಂದ ಬರಬೇಕಾದ್ರೆ ಮಕ್ಕಳಿಗೆಲ್ಲ ಮಕ್ಕಳಿಗೆ ಡ್ರೆಸ್ ತಂದಿದ್ದೆ, ಹಾಗೆ ಅದನ್ನೇ ಸರಿ ಮಾಡಿಬಿಟ್ಟೆ ಈ ಒಂದು ಬರ್ತ್ಡೇಯಲ್ಲಿ. ಆಮೇಲೆ ಮಕ್ಕಳ ಒಂದು ರಶ್ ಆಗ್ತಾ ಇದೆ, ಗಿಫ್ಟ್ ಬಾಕ್ಸ್ ಎಲ್ಲ ಓಪನ್ ಮಾಡೋದು. ಇದನ್ನೆಲ್ಲ ನೋಡಿಬಿಟ್ಟು ನಾವು ಊಟ ಮಾಡೋಕ್ಕೆ ಕೂತ್ವಿ. ಆಮೇಲೆ ನಮಗೆ ಅವಳ ಮದ್ರಸಕ್ಕೆ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಹಾಗೆ ಊಟ ಎಲ್ಲ ಮಾಡಿಬಿಟ್ಟು ಫುಡ್ಡಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ತಿಂದ್ಬಿಟ್ಟು ಇನ್ನು ಮನೆ ಕಡೆ ಹೊರಡೋದು. ಯಾಕಂದರೆ ಊಟ ಎಲ್ಲ ಮಾಡಿದಾಗಲೇ ಲೇಟಾಗಿದೆ, ಇನ್ನು ಇಲ್ಲೇ ಇದ್ದರೆ ಲೇಟಾಗುತ್ತೆ. ಹಾಗಾಗಿ
ಹಾಗೆ ಗೈಸ್, ಫೈನಲ್ಲಿ ನಮ್ಮ ಮನೆಗೆ ನಾನು ರೀಚ್ ಆದೆ. ಸೊ ನೋಡಿ, ಇಲ್ಲಿ ಸ್ವಲ್ಪ ನೆರಳುಂಟು, ಅದಕ್ಕೆ ಇಲ್ಲಿ ಗಾಡಿ ನಿಲ್ಲಿಸಿರೋದು. ಬಂದ ನಿಲ್ಲು. ಓಕೆ, ಇನ್ನು ನನಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.